ಎಲಿಮಿನೇಟ್ ಅಂತ ಅಫಿಷಿಯಲ್ ಪೇಜಲ್ಲೂ ಹಾಕ್ಬಿಟ್ಟು ಬೇಜಾರಾಯ್ತು.
ವೋಟಿಂಗ್ ಇಲ್ಲ, ಏನೂ ಇಲ್ಲ.
ಏನೂ ಇಲ್ಲ, ಮತ್ತೆ ಏನಕ್ಕೆ ಕರ್ಸ್ಕೋಬೇಕಿತ್ತು ಅಂತ. ಆಮೇಲೆ ಇದು ಇವಾಗ ಏನೋ ಮಾಡಿದ್ರಲ್ಲ ವೋಟಿಂಗು ಸೆವೆಂಟಿ ಫೋರ್ ಪರ್ಸೆಂಟ್ ಮೇಲೆ, ಅದು ಬೇಡವಾಗಿತ್ತು ಅಂತ ಅನ್ಸುತ್ತೆ ಅಷ್ಟೇ.
ಇನ್ನು ದೊಡ್ಡ ಬಜ್ ಕೇಳಿ ಬರ್ತಾ ಇದೆ.
ಹಾಂ.
ಆ, ಯಾರ್ಯಾರನ್ನೋ ಎಂಥದ್ದವ್ರನ್ನ ಹಾಕ್ತೀರಾ ಒಂದ್ಸಲ ನಮ್ಮ ಸಿದ್ದರಾಮಯ್ಯ ಅವ್ರನ್ನ ಬಿಗ್ ಬಾಸ್ ಮನೆಯಲ್ಲಿ ಹಾಕಿ ಅಂತೇಳಿ ಕೇ- ಬಹಳಷ್ಟು ಕಾಮೆಂಟ್ಗಳಲ್ಲಿ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ.
ಹಾಂ ಅವ್ರನ್ನೆಲ್ಲ ಎಲ್ಲ ಹಾಕಕ್ಕಾಗುತ್ತೆ ಸಿ ಎಂ ಅವ್ರನ್ನೆಲ್ಲ
ಹಾ. ಈ ಸಿ ಎಂ ಇದ್ದಾರೆ, ಓಕೆ ಮುಂದಿನ ದಿನಗಳಲ್ಲಿ
ಹಾಂ ನೋಡೋಣ, ಅವರು ಏಜ್ ಚೆನ್ನಾಗಿದ್ದು ಅವ್ರಿಗೆ ಏನು ಜವಾಬ್ದಾರಿ ನಿಭಾಯಿಸಕ್ಕೆ ತುಂಬಾನೇ ಇದೆ ಅದನ್ನ ಮಾಡ್ಲಿ ಅವ್ರ ಪಾಪ ಅಲ್ಲೇನ್ ಬೇಡ ಅಲ್ಲಿ ನೋಡ್ಕೋತಾರೆ ಬೇರೆಯವರು.
ಹಾ ಹಾ ಬಿಗ್ ಬಾಸ್ ಮನೆಗೆ ಬೇಡ ಅಂತೀರಾ? ಒಂದಿಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಗಳು ಮಾಡಿ ಸಹ ಹಾಕ್ತಾ ಇದ್ದಾರೆ ನಮ್ಮ ಸಿದ್ದರಾಮಯ್ಯ ಅವರು ಬಿಗ್ ಬಾಸ್ ಮನೆಗೆ ಬರಬೇಕು, ಹೆಂಗಿರ್ತಾರೆ ಅವರ ಲೈಫ್ ಸ್ಟೈಲ್ ಏನು.
ಏನಂತ ಇಲ್ಲ ಇಲ್ಲ ಅವರು ರಾಜ್ಯ ನೋಡ್ಕೊಳ್ಳಿ ಸಾಕು, ಬಿಗ್ ಬಾಸ್ ಸದ್ಯಕ್ಕೆ ಬೇಡ ಆಮೇಲೆ ಮುಂದೆ ನೋಡ್ಕೊಳ್ಳೋಣ
ಹ.
ಈ ರಕ್ಷ ರಕ್ಷಿತ ಬಗ್ಗೆ ಏನು ಹೇಳ್ತೀರಿ?
ಚೆನ್ನಾಗಿದ್ರೆ ಇಲ್ಲ ರಕ್ಷಿತಾ ಪಾಪ ಮಾಡಬಾರ್ದಾಗಿತ್ತಂಗೆ ಬ ಇರ್ಬೇಕಿತ್ತು ಅವ್ರು. ಅಂದ್ರೆ ನನಗೂ ಏನು ಅಷ್ಟು ಗೊತ್ತಿಲ್ಲ ಅವ್ರ ಬಗ್ಗೆ ನಾನು ಅವಾಗ ಅವಾಗ ರೀಲಲ್ಲಿ ನೋಡ್ತಿದ್ದೆ ಆ, ಇರ್ಬೇಕಿತ್ತು.
ಮಂಗಳೂರು ಜನರಿಗೆ ಒಂಥರ ಅವಮಾನ ಮಾಡ್ದಂಗೆ ಆಗಿದೆ ಅನ್ನೋ ಎಸ್
ಅಲ್ಲ ಅವಮಾನ ನನ್ಗೆ ಫೀಲ್ ಆಯಿತು ಅವಮಾನ ಆಯಿತು ಅಂತ ಅನಿಸ್ತು. ಆ, ಏನೋ ಟೀಮ್ ಅವ್ರು ಚೇಂಜ್ ಆದ್ರು ಅಂದ್ರು ಕಲ್ತ್ಕೊಂಡವ್ರೆ ಅಂತ ಹೇಳಿದ್ರು.
ಹಾ
ಅದೇನು ಕಲ್ತ್ಕೊಂಡ್ರು ಅದೇನು ಮಾಡಿದ್ರು ಗೊತ್ತಿಲ್ಲ.
ಹಾ ಹಾ ಓಕೆ.
ಭಾಳ ನಿಪುಣ ಇವ್ರು ಬಂದಿದ್ದಾರೆ.
ಮಾಳು ಮಾಳು ನಿಪನಾಳ.
ಮಾಳು ನನ್ಗೆ ಅವರು ಫಸ್ಟ್ ಟೈಮ್ ಅಂದ್ರೆ ಸಾಂಗ್ಸ್ ಎಲ್ಲ ಕೇಳಿದೀನಿ ಫಸ್ಟ್ ಟೈಮ್ ನೋಡಿದ್ನಲ್ಲ ಅದು ಪರವಾಗಿಲ್ಲ ಅನಿಸ್ತು.
ಹ್ಮ್ ಹೊಂದ್ಕೊಂಡು ಹೋಗ್ತಾರಂತೀರಾ?
ಏ ಇಲ್ಲ ಆ, ಇವಾಗ ಲಾಸ್ಟ್ ಇಯರ್ ಹನುಮಂತು ಆ ಇದ್ರಲ್ಲೇ ಸೇರ್ಕೋತಾರೆ ಅವರು.
ಎಸ್
ಅಂದ್ರೆ ಟ್ಯಾಲೆಂಟ್ ತೋರ್ಸಕ್ಕೆ ಒಳ್ಳೆ ವೇದಿಕೆ ಅಂತ ಹೇಳ್ಬೋದು.
ಮಾಳು ನಿಪನಾಳ ಬರ್ಬೇಕು ಬಂದಿದ್ದು ಓಕೆ, ಈಗ ಬಾಳು ಬೆಳಗುಂದಿ ಬರ್ಬೇಕಂತೇಳಿ ಭಾಳಷ್ಟು ಡಿಮ್ಯಾಂಡ್ ಐತೆ.
ಅದು ಗೊತ್ತಿಲ್ಲ ನನ್ಗೆ ನನ್ಗೆ ಇವೆಲ್ಲ ಸರ್ಪ್ರೈಸ್ ಅಲ್ವಾ ನಮ್ಗೆ ಯಾರು ಗೊತ್ತೇ ಇಲ್ಲ.
ಎಸ್ ಹಾ ಹೌದು.
ಇರೋದ್ ನೋಡೋಣ ಮಾಳು ನೋಡೋಣ. ನನ್ಗಿನ್ನ ಯಾರು ಇಷ್ಟ ಅಂತ ಇಲ್ಲ ಹ್ಮ್
ಕಾಕ್ರೋಚ್ ಸುಧಿ ಅವರು ಫೈನಲ್ ವರೆಗೆ ಬರ್ತಾರಾ ಅಥವಾ ಗೆಲ್ಲುವಂತ ಲಕ್ಷಣ ಇದೆ ಅಂತೀರಾ?
ನನ್ಗದು ಫಸ್ಟ್ ಗೊತ್ತಾದಾಗ ಬರ್ಬೋದು ಟಾಪ್ ಫೈವ್ ಅಂತ ಅನ್ಕೊಂಡೆ ನೋಡೋಣ.
ಹಾ ಫೈನಲ್ ಕಂಟೆಸ್ಟೆಂಟ್ ಯಾರಾಗ್ಬೋದು? ನೀವು ಪ್ರೋಮೋ ನೋಡಿದ ಪ್ರೋಮೋ ನೋಡಿದ ಪ್ರಕಾರ ಅಷ್ಟು ಜನರಲ್ಲಿ ಇವರ ಪೊಟೆನ್ಷಿಯಲ್ ಇದೆ, ಇವರಿಗೆ ನೇಮ್ ಇದೆ, ಫೇಮ್ ಇದೆ, ವೋಟ್ ಮೂಲಕ ಸೇವ್ ಆಗಿ ಬರ್ತಾರೆ ಅನ್ನೋದಾದ್ರೆ?
ಅಯ್ಯೋ ನನ್ ನೋಡೇ ಇಲ್ಲ ಸರ್. ಓಬೋ ಪ್ರಕಾರ ಆ, ಸುಧೀರು ಆ, ಅವರು ಇನ್ನೊಬ್ರು ಯಾರೋ ಇದಾರಲ್ಲ ಅಂದ್ರೆ ಫುಲ್ ಜುಟ್ ಬಿಟ್ಕೊಂಡ್ ಬಂದ್ರಲ್ಲ ಅವ್ರ ಹೆಸರೇನೋ ಸೀರಿಯಲ್ ಎಲ್ಲ ಮಾಡಿದಾರೆ ಅವರು.
ಹ್ಮ್ ದುಷ್ಯಂತ್.
ಆ ದುಷ್ಯಂತ್ ದುಷ್ಯಂತ್ ಅವರು. ಆಮೇಲೆ ಆ, ಅಶ್ವಿನಿ ಗೌಡ ಅಶ್ವಿನಿ ಗೌಡ ಅದೇ ಕರ್ನಾಟಕ ಕನ್ನಡ ಹೋರಾಟಗಾರರು ಅವರು.
ಅಶ್ವಿನಿ ಗೌಡ ಅವರು ಇದ್ದಾರೆ ಚಂದ್ರಪ್ರಭಾ ಅವರು ಹಾ, ಹೋರಾಟಗಾರ ಕನ್ನಡ ಹೋರಾಟಗಾರ ಚಂದ್ರಪ್ರಭಾ ಗಿಲ್ಲಿ ನಟ.
ಆ ಗಿಲ್ಲಿ ನಟ, ಅಯ್ಯೋ ಮರ್ತೇ ಹೋಗ್ಬಿಟ್ಟಿದ್ದೆ ಅವ್ರನ್ನ ಆ ಗಿಲ್ಲಿ ನಟ ಅವರು. ಚಂದ್ರಪ್ರಭಾ ಮೇ ಬರ್ಬೋದು, ಅವರು ಚೆನ್ನಾಗಿ ಇದ್ ಮಾಡಿದ್ರೆ ನನ್ನ ಪ್ರಕಾರ ಬರ್ಬೋದು.
ಕಾಮಿಡಿ ವರ್ಕ್ ಆಗುತ್ತೆ ಅಂತೀರ
ಇನ್ನ ಹುಡುಗಿರಲ್ಲಿ ನೋಡ್ಬೇಕು.
ಅಶ್ವಿನಿ ಅವರು ಇದ್ದಾರೆ.
ಅಶ್ವಿನಿ ಅವರು ಸ್ವಲ್ಪ ಪರವಾಗಿಲ್ಲ ಅನ್ಸ್ತಾರೆ. ಇಷ್ಟ್ ಜನ
ಇವಳು.
Thank you thank you sir.
thank you thank you.